ವೋಟ್ ಚೋರ್ ಅಂತಕ್ಕಂಥ ಅಭಿಯಾನವನ್ನ ಮಾಡ್ತೀನಿ ಅಂತ ಒಂದು ಬಸ್ಗಳ ಮೇಲೆ ಸ್ಟಿಕ್ಕರ್ ಅನ್ನ ಅಂಟಿಸುವಂತ ಅಭಿಯಾನವನ್ನ ಹಮ್ಮಿಕೊಂಡಿದ್ರು. ಅದರ ವಿರುದ್ಧವಾಗಿ ಇವತ್ತು ನಿಯಂತ್ರಣಾಧಿಕಾರಿಗೆ ಒಂದು ಮನವಿ ಪತ್ರವನ್ನ ನಾವು ಇವತ್ತೆಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ವತಿಯಿಂದ ನಾವು ಇವತ್ತು ಸಲ್ಲಿಸಿದ್ದೀವಿ. 24 ಗಂಟೆ ಒಳಗಡೆ ಆ ಸ್ಟಿಕ್ಕರ್ ಅನ್ನ ಏನು ಅಂಟಿಸಿದ್ದಾರೆ ಅದನ್ನ ತೆರವು ಮಾಡಬೇಕು. ಇದಾದ ನಂತರ ಅವ್ರು ಯಾರು ಅಂಟಿಸಿದ್ರು ಅವ್ರ ವಿರುದ್ಧವಾಗಿ ಕಾನೂನು ಕ್ರಮ ತಗೊಳ್ಬೇಕು ಅಂತಕ್ಕಂಥ ನಮ್ಮ ಮನವಿಯನ್ನ ನಾವು ಮಾಡಿದ್ದೀವಿ. ಅದಕ್ಕೆ ಅವರು ಪರಿಶೀಲನೆಯನ್ನ ಮಾಡಿ 24 ಗಂಟೆ ಒಳಗಡೆ ನಾವು ಏನು ಕಾನೂನು ಕ್ರಮ ತಗೊಳ್ಬೋದು ಅಂತಕ್ಕಂಥ ಒಂದು ಮಾತನ್ನ ಅವರು ಹೇಳಿದ್ದಾರೆ. ಇದ್ರು ಯೂತ್ ಕಾಂಗ್ರೆಸ್ ಅವರು ಒಂದು ಅರ್ಥ ಮಾಡ್ಕೋಬೇಕಾಗ್ತದೆ. ಮತಗಳ್ಳತನ ಮಾಡೋದು ಅಂತಂದ್ರೆ ಏನು ಅನ್ನೋದು ಅವರು ಯೂತ್ ಕಾಂಗ್ರೆಸ್ ಅವ್ರಿಗೆ ಅವರು ಹಿರಿಯರು ರಾಷ್ಟ್ರ ನಾಯಕರು ಹೇಳಿದ್ರು ಅಂದ ತಕ್ಷಣ ಅವರು ಪ್ರತಿಭಟನೆ ಮಾಡೋದು, ಅಭಿಯಾನ ಮಾಡೋದಲ್ಲ. ಅದರ ಇತಿಹಾಸವನ್ನ ತಿಳ್ಕೋಬೇಕು. ಇತಿಹಾಸದಲ್ಲಿ ಕಾಂಗ್ರೆಸ್ಸು ಅಧಿಕಾರದಲ್ಲಿ ಯಾವಾಗ ಬಂದಿದೆ, ಎಲ್ಲ ಸಲಿನೂ ಮತಗಳ್ಳತನ ಮಾಡೇ ಅಧಿಕಾರಕ್ಕೆ ಬಂದಿರೋದು. ಅವರು ಸ್ವತಂತ್ರ ಪೂರ್ವದಲ್ಲಿ 1946ರಲ್ಲಿ ಈ ದೇಶದ ಪ್ರಥಮ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರೂರವರು ಏನವತ್ತು ಅವರು ಆ ದೇಶದ ಪ್ರಧಾನಮಂತ್ರಿ ಆಗಂಗೆ ಇಲ್ಲ. 15 ಮತಗಳು ಓಟ್ ಹಾಕುವಂಥ ಸದಸ್ಯತ್ವ ಇದ್ದಂಥ ಕಮಿಟಿಯಲ್ಲಿ ಮೂರು ಮತಗಳು ಸದಸ್ಯರು ಹಾಕ್ಲಿಲ್ಲ, ಹಿಂದೆ ಹೋದ್ರು, ಹಿಂದೆ ಸರಿದ್ರು. ಇನ್ನು 12 ಮತಗಳು ಬಿದ್ದಿದ್ದು ಸರ್ದಾರ್ ವಲ್ಲಭಾಯ್ ಪಟೇಲ್ರ ಪರವಾಗಿ. ಅದು ಆದ್ರೂ ಅವತ್ತು ಜವಾಹರ್ಲಾಲ್ ನೆಹರು ಅವರು ಈ ದೇಶದ ಪ್ರಧಾನಮಂತ್ರಿಗಳಾಗ್ತಾರೆ ಅಂತಂದ್ರೆ ಅವತ್ತೇ ಅವರು ಮತಗಳ್ಳತನ ಮಾಡೇ ಈ ದೇಶದ ಪ್ರಧಾನಮಂತ್ರಿ ಆಗಿರೋದು.